ನಮಸ್ಕಾರ, sudhimrudanga NEWS ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಸೈಬರ್ ಸೇಫ್ ಗರ್ಲ್ v6.0 ಪುಸ್ತಕ ಬಿಡುಗಡೆ ಮಾಡಿದ ಮುಖ್ಯಮಂತ್ರಿ. ಇಂಡಿಯನ್ ಸ್ವೀಟ್ ಹೌಸ್ಗೆ ಯಶವಂತಪುರ ಕ್ಷೇತ್ರ ಶಾಸಕ ಸೋಮಶೇಖರ್ ಭೇಟಿ. ಸಕಾರಾತ್ಮಕ ಆಲೋಚನೆ, ರೋಗ ಮುಕ್ತರಾಗಿ ಕರೋಲಿ ಶಂಕರ ಮಹದೇವ ಗುರೂಜಿ. ಸಂಚಾರ ಸುರಕ್ಷತಾ ಅಭಿಯಾನ ಕೆಂಗೇರಿ ಠಾಣೆಯಿಂದ ಅರಿವು. ಬೆಳಗಾವಿ ಸುವರ್ಣಸೌಧ ಸಭಾಂಗಣದಲ್ಲಿ ಸೈಬರ್ ಸೇಫ್ ಗರ್ಲ್ v6.0 ಪುಸ್ತಕವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೋಕಾರ್ಪಣೆಗೊಳಿಸಿದರು. ಸ್ಪೀಕರ್ UT Khader, ಸಚಿವರಾದ MC Sudhakar, ಶಾಸಕ ಅಶೋಕ್ ಪಟ್ಟಣಶೆಟ್ಟಿ, ಗಣೇಶ್ ಹುಕ್ಕೇರಿ, ಅಭಯ ಪಾಟೀಲ್, ವಿಟಿಯು ವಿಶೇಷ ಅಧಿಕಾರಿ ಚೈತ್ರಾ ಕೆಎಂ, ಡಾಕ್ಟರ್ ಅನಂತ ಪ್ರಭುಜಿ, ಡಾಕ್ಟರ್ ಬುದ್ಧ ಚಂದ್ರಶೇಖರ್ ಅವರು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿ, ಡಿಜಿಟಲ್ ಸುರಕ್ಷಿತ ವಾತಾವರಣವನ್ನು ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಮಧ್ಯಸ್ಥಗಾರರ ಬದ್ಧತೆಗೆ ಸಾಕ್ಷಿಯಾಗಿದೆ. ಲಾಭಕ್ಕಾಗಿ ಮಾತ್ರ ತಂತ್ರಜ್ಞಾನವನ್ನು ಬಳಸಬೇಕಿದೆ. ಅಪರಾಧ ತಡೆಗೆ ಸೈಬರ್ ಸೇಫ್ ಗರ್ಲ್ v6.0 ಪುಸ್ತಕ ಅಗತ್ಯವಿದ್ದು, ಕೊಡುಗೆದಾರರ ಪ್ರಯತ್ನ ಕಾರ್ಯ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ತಂತ್ರಜ್ಞಾನ ಏರಿಕೆಯಿಂದ ಬಹಳಷ್ಟು ಅನುಕೂಲ ಮತ್ತು ಅನಾನುಕೂಲಗಳು ನಡೆಯುತ್ತಿವೆ. ಸಾವಿರಾರು ಪ್ರಕರಣಗಳು ರಾಜ್ಯದಲ್ಲಿ ದಾಖಲಾಗಿವೆ. ಯುವಕರು ಭವಿಷ್ಯ ರೂಪಿಸಿಕೊಳ್ಳಲು ತಂತ್ರಜ್ಞಾನ ಬಹಳಷ್ಟು ಸಹಕಾರಿಯಾಗಿದೆ. ಆದರೆ ತಂತ್ರಜ್ಞಾನವನ್ನು ದುರುಪಯೋಗ ಮಾಡಿಕೊಳ್ಳಲಾಗುತ್ತಿದೆ. ಇದರ ಜಾಗೃತಿ ನಡೆಗೆ ಡಿಜಿಟಲ್ ಸಾಕ್ಷರತೆಯ ಮಧ್ಯಸ್ಥಿಕೆಯ ಅಗತ್ಯವಿದೆ ಎಂದು ಹೇಳಿದರು. ನಮ್ಮ ಯುವಕರಿಗೆ ಅಂತರ್ಜಾಲದ ಬಳಕೆಯ ಬಗ್ಗೆ ಶಿಕ್ಷಣ ನೀಡಬೇಕಿದೆ. ಹೊಸ ಪ್ರಯತ್ನದೊಂದಿಗೆ ಸೈಬರ್ ಸೇಫ್ ಗರ್ಲ್ ಪುಸ್ತಕ ಬಿಡುಗಡೆಯಾಗಿರುವುದು ಸಂತಸ. ಈ ಪುಸ್ತಕ ಸುರಕ್ಷಿತ ಡಿಜಿಟಲ್ ಭವಿಷ್ಯವನ್ನು ನಿರ್ಮಿಸಲು ಪ್ರಮುಖ ಪಾತ್ರ ವಹಿಸಲಿದೆ. ಇದು ಅಮೂಲ್ಯವಾದ ಪ್ರಯತ್ನ ಎಂದು ಸ್ಪೀಕರ್ UT Khader ಮೆಚ್ಚುಗೆ ವ್ಯಕ್ತಪಡಿಸಿದರು. ಸೈಬರ್ ಸೇಫ್ ಗರ್ಲ್ v6.0ನ ಕನ್ನಡ ಪುಸ್ತಕ ಗಣ್ಯರ ಸಮ್ಮುಖದಲ್ಲಿ ಅನಾವರಣಗೊಂಡಿದ್ದು, ಡಿಜಿಟಲ್ ಜಾಗೃತವು ಸಮಾಜವನ್ನು ರಕ್ಷಿಸುವ ಪ್ರಯತ್ನಗಳಲ್ಲಿ ಮಹತ್ವದ ಮೈಲಿಗಲ್ಲನ್ನು ಸಾಧಿಸಲಿದೆ. ಆನ್ಲೈನ್ ಜಗತ್ತನ್ನು ಜವಾಬ್ದಾರಿಯುತವಾಗಿ ಮತ್ತು ಸುರಕ್ಷಿತವಾಗಿ ಇಡಲು ಅಗತ್ಯವಿದೆ. ಜ್ಞಾನವನ್ನು ಹೊಂದಿರುವ ವ್ಯಕ್ತಿಗಳು ಸಬಲೀಕರಣಗೊಳಿಸಲು ಈ ಉಪಕ್ರಮವು ಸಿದ್ಧವಾಗಿದೆ. ಸ್ಪೀಕರ್ UT Khader, ಸಚಿವರಾದ ಸತೀಶ್ ಜಾರಕಿಹೊಳಿ, MC Sudhakar, Lakshmi Hebbalkar ಅವರ ಸಹಕಾರ ನೀಡಿದ್ದಾರೆ ಎಂದು ವಿಟಿಯು ವಿಶೇಷ ಅಧಿಕಾರಿ ಚೈತ್ರಾ ಕೆಎಂ ಹೇಳಿ ತಿಳಿಸಿದರು. ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿ ನಿನ್ನೆ ಲೋಕಾರ್ಪಣೆಯಾದ ಇಂಡಿಯನ್ ಸ್ವೀಟ್ ಹೌಸ್ಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಭೇಟಿ ನೀಡಿ ದೀಪ ಬೆಳಗಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಇಂಡಿಯನ್ ಸ್ವೀಟ್ ಹೌಸಿನ ಮಾಲೀಕರು ಹಲವರು ಉಪಸ್ಥಿತರಿದ್ದು ಸೋಮಶೇಖರ್ ಅವರನ್ನು ಬರಮಾಡಿಕೊಂಡರು. ಸೋಮಶೇಖರ್ ಅವರು ಸ್ವತಃ ಹಲವು ಸಿಹಿಗಳನ್ನು ಖರೀದಿಸಿ ತಮ್ಮೊಂದಿಗೆ ಆಗಮಿಸಿದ್ದ ಬೆಂಬಲಿಗರಿಗೆ ಸವಿಯಲು ನೀಡಿದರು.
ನೀವು ಆ ಕಡೆ ಬನ್ನಿ, ಸೈಡ್ ಕೊಡು, ಸೈಡ್ ಕೊಡು. ಕೈ ಕೈ
ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಕಮಲಾನಗರದಲ್ಲಿ ಜಯಮಾರುತಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥಕ್ಕಾಗಿ ಮತ್ತು ಆಧ್ಯಾತ್ಮಿಕ ಮೂಲಕ ವಿಶ್ವದ ಎಲ್ಲೆಡೆ ಅನುಯಾಯಿಗಳನ್ನು ಹೊಂದಿರುವ ಖ್ಯಾತ ಆಧ್ಯಾತ್ಮಿಕ ಗುರುಗಳಾದ ಕರೋಲಿ ಶಂಕರ್ ಮಹದೇವ ಗುರೂಜಿಯವರು ಡಿಸೆಂಬರ್ 16, 17, 18ರಂದು 3 ದಿನಗಳ ಕಾಲ ಬೆಂಗಳೂರಿನಲ್ಲಿ ಪ್ರವಚನ ಕುರಿತು ಮಾಧ್ಯಮಗೋಷ್ಠಿ ನಡೆಸಿದರು. ಕರೋಲಿ ಶಂಕರ್ ಮಹದೇವ ಗುರೂಜಿಯವರು, ಅರುಣ್ ಕುಮಾರ್ ಅಗರ್ವಾಲ್ರವರು, ರಾಜ್ಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕರೋಲಿ ಶಂಕರ್ ಮಹದೇವ ಗುರೂಜಿಯವರು ಮಾತನಾಡಿ, ಮನುಷ್ಯ ಅತಿಯಾದ ದುರಾಸೆ, ಹಿಂದಿನ ಜನ್ಮದ ಪಾಪದ ಫಲದಿಂದ ಇಂದಿನ ಕಲಿಯುಗದಲ್ಲಿ ರೋಗಗ್ರಸ್ತ ಜೀವನವನ್ನು ಸಾಗಿಸುತ್ತಿದ್ದಾನೆ. ಮನುಷ್ಯ ಕಾಡುವ ಮಾರಣಾಂತಿಕ ಕಾಯಿಲೆಗಳಾದ ಸಕ್ಕರೆ ಕಾಯಿಲೆ, ಬಿಪಿ, ಕಿಡ್ನಿ ಸಮಸ್ಯೆ, ಕ್ಯಾನ್ಸರ್, ವಿವಿಧ ಕಾಯಿಲೆ ಸಂಪೂರ್ಣ ಗುಣಮುಖರಾಗಬೇಕಾದರೆ ನಕಾರಾತ್ಮಕ ಅಂಶಗಳನ್ನು ನಮ್ಮ ಮನಸ್ಸಿನಿಂದ ತೆಗೆಯಬೇಕು ಮತ್ತು ಸಕಾರಾತ್ಮಕ ಅಂಶಗಳನ್ನು ಆಲೋಚನೆ ಅಳವಡಿಸಿಕೊಳ್ಳಬೇಕು. ಪಿತೃದೋಷ, ಕಾಳಸರ್ಪದೋಷ ನಿವಾರಣೆ ಮತ್ತು ಹಿಂದೂ ಸನಾತನ ಧರ್ಮ, ವೈದಿಕ ಮತ್ತು ಶಾಸ್ತ್ರಗಳು ಹವನ ಹೋಮ ಮೂಲಕ ಶಿವನ ಧ್ಯಾನದಿಂದ ರೋಗಮುಕ್ತರಾಗಿ ಬದುಕಬಹುದು ಎಂದರು. ಹಿಂದಿನ ಜನ್ಮ ರೋಗ ರುಜಿನ ಪಾಪಾತ್ಮಗಳು ದೇಹದಿಂದ ತೊಲಗಬೇಕು. ನಿರಾಳವಾದ ಮನಸ್ಸು ದೇಹವನ್ನು ಆವರಿಸಿದಾಗ ಮನುಷ್ಯ ಪರಿಶುದ್ಧನಾಗಿ ಬದುಕು ಸಾಗಿಸಬಹುದು. ಶರೀರ ಮತ್ತು ಮಾನಸಿಕ ರೋಗ ನಿವಾರಣೆಯಾಗಬೇಕು ಮತ್ತು ಸನಾತನ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ಅಪಾರ ಶಕ್ತಿ ಇದೆ. ಅದರ ಮೂಲಕ ಲೋಕ ಕಲ್ಯಾಣ ಮಾಡಲು ಸಾಧ್ಯ. ಆರೋಗ್ಯವಂತ ಸಮಾಜ ನಿರ್ಮಾಣ, ದೇಶದ ಎಲ್ಲ ರಾಜ್ಯಗಳಿಗೆ ಭೇಟಿ, ಮಾನವ ಕಲ್ಯಾಣಕ್ಕೆ ಸಂದೇಶ ನೀಡಲಾಗುತ್ತಿದೆ ಎಂದು ಹೇಳಿದರು. ಸಂಚಾರ ಸುರಕ್ಷತಾ ಅಭಿಯಾನ ಸಂಬಂಧ ಕೆಂಗೇರಿ ಸಂಚಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಶಾಲಾ ಮಕ್ಕಳಿಗೆ, ಹಿರಿಯ ನಾಗರಿಕರಿಗೆ, ಪಾದಚಾರಿಗಳಿಗೆ ಸುರಕ್ಷಿತವಾಗಿ ರಸ್ತೆ ದಾಟುವ ಬಗ್ಗೆ ಅರಿವು ಮೂಡಿಸಲಾಯಿತು.
ಕೆಂಗೇರಿ ಸಂಚಾರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ನಾಗರಾಜ್ ನೇತೃತ್ವದಲ್ಲಿ ಸಿಬ್ಬಂದಿಗಳು ಅರಿವು ಮೂಡಿಸುವ ಕಾರ್ಯದಲ್ಲಿ ತೊಡಗಿದ್ದರು.